ಹಾಯ್ ಗಾಯ್ಸ್, ಇವತ್ತು ನಾನು ಬಂದಿರೋದು Bhadravathi VSL ಸ್ಟೇಡಿಯಮಲ್ಲಿ ಲೊಕೇಟ್ ಆಗಿರುವ VISL ಉತ್ಸವಕ್ಕೆ ಬಂದಿದ್ದೀವಿ. ಕಾರ್ನ ಪಾರ್ಕಿಂಗ್ ಮಾಡಿಬಿಟ್ಟು ಹೋಗ್ತಾ ಇದ್ದೀವಿ. ಎಲ್ಲರೂ ಮಸ್ತ್ ಮಜಾ ಮಾಡಬೇಕಂದ್ರೆ ನೀವು ಈ VSL ಉತ್ಸವಕ್ಕೆ ಬರಲೇಬೇಕು. ನಾನು, ನನ್ನ ಮಕ್ಕಳು ಮತ್ತು ನಮ್ಮ ಮನೆಯವರು, ನಮ್ಮ ತಂಗಿ, 5 ಜನನೂ ಬಂದಿದ್ದೀವಿ. ಗೇಟ್ ಒಳಗಡೆ ಬಂದರೆ ನೋಡಿ ಈ ರೀತಿಯಾಗಿರುತ್ತೆ. ತುಂಬಾ ಲೈಟಿಂಗ್ಸ್. ಸ್ಟೇಡಿಯಂ ಒಳಗಡೆ ಎಂಟ್ರಿ ಕೊಡ್ತಿದ್ದಂಗೆ ನಮಗೆ ಹಬ್ಬ ಅಂತಲೇ ಹೇಳ್ಬೋದು.
ಕಣ್ಣಿಗೆ ಹಬ್ಬ
ಸ್ಟಾರ್ಟಿಂಗಲ್ಲಿನೇ ಸ್ಟಾಲ್ಗಳನ್ನ ಹಾಕಿದ್ದಾರೆ. ರೈಟ್ ಸೈಡ್ ಹಾಗೆ ಲೆಫ್ಟ್ ಸೈಡ್ ಎರಡು ಕಡೆನೂ ಹಾಕಿದ್ದಾರೆ. ನೋಡಿ, ಮಕ್ಕಳಿಗೆ ಬಾಲ್ಸ್ ಆಗಿರ್ಬೋದು. ಇಲ್ಲಿ 10 ರುಪೀಸ್, ಯಾವುದೇ ಸಾಮಾನು ತಗೊಳ್ಳಿ ನೀವು 10 ರುಪೀಸು. ತುಂಬಾ ಚೆನ್ನಾಗಿದ್ವು. ಇಲ್ಲಿ ಕೂಡ ನೋಡಿ ಎಲ್ಲ ಕ್ಲಿಪ್ಸ್ ಆಗಿರ್ಬೋದು, ಮಕ್ಕಳಿಗೆ ಆಟ ಸಾಮಾನಾಗಿರ್ಬೋದು. ಅದಾದ ನಂತರ ಕಿಚನ್ ಐಟಮ್ಸು ಕೂಡ ಇದ್ವು. ಪ್ಲೇಟ್ ಆಗಿರ್ಬೋದು, ಲೋಟ ಆಗಿರ್ಬೋದು ಎಲ್ಲ. ನೆಕ್ಸ್ಟ್ ಇಲ್ಲಿ ಉಪ್ಪಿನಕಾಯಿ ಕೂಡ ಇದ್ವು, ವೆರೈಟಿ ಆಫ್ಸ್ ಉಪ್ಪಿನಕಾಯಿ ಇದ್ವು. ನಂತರ ಇಲ್ಲಿ ಜಗ್ ಆಗಿರ್ಬೋದು, ಕ್ಲಿಪ್ಸು ಮತ್ತು ರಿಬ್ಬನ್ಸು, ಜಡಿಬೆಂಡು ಮತ್ತು ಬ್ರಾಸ್ಲೈಟು ಎಲ್ಲನೇ ಇದ್ವು. ಇಲ್ಲಿ ನೋಡಿ, ಸ್ಲಿಪ್ಪರ್ ಅಂತೂ ನನಗೆ ಫೇವ್ರೇಟ್ ಅಂದರೆ ತುಂಬಾ ಇಷ್ಟ ಆಯಿತು. ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಸ್ಲಿಪ್ಪರ್ಸು ರಾಜಸ್ಥಾನಿ ಸ್ಲಿಪ್ಪರ್ಸ್ ಅಂತ ಇವು ತುಂಬಾ ಚೆನ್ನಾಗಿದ್ವು. ಕ್ವಾಲಿಟಿ ಕೂಡ ಸಖತ್ತಾಗಿದೆ. 350 ಮತ್ತು 450 ರೇಂಜಲ್ಲಿದ್ದಾವೆ. ಮಕ್ಕಳಿಗೂ ತುಂಬಾ ಚೆನ್ನಾಗಿದೆ. ಮಕ್ಕಳಿಗಂತೂ, ದೊಡ್ಡವ್ರಿಗೆ, ಮಕ್ಕಳಿಗೆ ಎಲ್ರಿಗೂ ತುಂಬಾ ಚೆನ್ನಾಗಿದ್ವು. ಯಾರೆಲ್ಲ ಹೋದರೆ ಡೆಫಿನೆಟಾಗಿ ಸ್ಲಿಪ್ಪರ್ ಅಂತೂ ತಗೊಳ್ಳಿ, ಹಾಗೆ ಮಾತ್ರ ಬರೋಕ್ಕೆ ಹೋಗಬೇಡಿ. ಯಾಕಂದರೆ ಹೋದರೆ ಮತ್ತೆ ಸಿಗೋದಿಲ್ಲ ಇಂಥ ಸ್ಲಿಪ್ಪರ್ಸು. ಸಖತ್ತಾಗಿದೆ. ಅಂಗಡಿನಲ್ಲಾದರೆ ತುಂಬಾ ಕಾಸ್ಟ್ಲಿ ಇರುತ್ತೆ. ನೋಡ್ತಿದ್ರಲ್ವ ನೀವೇ, ಎಷ್ಟು ಬ್ಯೂಟಿಫುಲ್ ಆಗಿದೆ. ಒಂದಕ್ಕಿಂತ ಒಂದು ಡಿಸೈನು ಚೇಂಜಸ್ ಇದ್ದಾವೆ ನೋಡಿ, ಎಷ್ಟು ಚೆನ್ನಾಗಿದ್ದಾವೆ. ಹೀಲ್ಸ್ ಬೇಕಂದರೆ ಹೀಲ್ಸ್ ಇದ್ದಾವೆ, ಫ್ಲ್ಯಾಟ್ ಬೇಕಂದರೆ ಫ್ಲ್ಯಾಟ್ ಇದ್ದಾವೆ. ಚಿಕ್ಕ ಚಿಕ್ಕ ಮಕ್ಕಳಿಗೂ ಕೂಡ ತುಂಬಾ ಚೆನ್ನಾಗಿ ನೋಡಿ, ಇವೆಲ್ಲ ಚಿಕ್ಕ ಚಿಕ್ಕ ಮಕ್ಕಳಿಗೆ ಎಷ್ಟು ಚೆನ್ನಾಗಿದ್ದಾವೆ.
ಸ್ಲಿಪ್ಪರ್ ತಗೊಳ್ಳಿ.
ನಿಮ್ಮನೇಲಿ ಹೆಣ್ಮಕ್ಳಿದ್ರೆ ಸೇಮ್ ಡಿಸೈನ್ಸು ತುಂಬಾ ಸಿಗ್ತವೆ. ನೆಕ್ಸ್ಟ್ ಇಲ್ಲಿ ಬಂದರೆ ಜುವೆಲರಿ ಮತ್ತು ಡ್ರೈ ಫ್ರೂಟ್ಸು, ಹಾಗೆ ಮಸಾಲೆ ಐಟಮ್ಸು, ಬೇಕ್ರಿ ಐಟಮ್ಸು, ಹಪ್ಪಳ ಆಗಿರ್ಬೋದು. ಹಾಗೆ ನೆಕ್ಸ್ಟ್ ಬಂದರೆ ಇಲ್ಲಿ ಬಳೆ ನೋಡಿ ಎಷ್ಟು ಚೆನ್ನಾಗಿದ್ದಾವೆ. ಪ್ಲೇನ್ಸ್ ಎಲ್ಲ ಬಳೆನೂ ತುಂಬಾ ಚೆನ್ನಾಗಿದ್ದಾವೆ.
ಯಾವ ಕಲರ್ ಬೇಕು ಆ ಕಲರ್ ಇದ್ದಾವೆ. ಹೋದ ಸಲ ಇಷ್ಟೊಂದು ಬಂದಿರಲಿಲ್ಲ, ಈ ಸಲ ತುಂಬಾ ಕಲೆಕ್ಷನ್ಸ್ ಇದ್ದಾವೆ. ಹಾಗೆ ಇಲ್ಲಿ ಬಾಚಿಣಿಕೆ ಮತ್ತು ಕ್ಲಿಪ್ಸು, ಕರ್ಚಿಫು, ನ್ಯಾಪ್ಕಿನ್ ಇರ್ಬೋದು, ಏರ್ ಬೆಂಡ್ ಇರ್ಬೋದು ಮಕ್ಕಳಿಗೆ. ಏರ್ ಬೆಂಡ್ ಅಂತೂ ನೋಡ್ರಿ ಎಷ್ಟು ಚೆನ್ನಾಗಿದ್ದಾವೆ. ಹಾಗೆ ಇಯರಿಂಗ್ಸು ಮತ್ತು ಸರ ತುಂಬಾ ಬ್ಯೂಟಿಫುಲ್ ಆಗಿದ್ವು ಎಲ್ಲದೂ ಕೂಡ. ಬ್ರಾಸ್ಲೆಟ್ ಒಂದು ತುಂಬಾ ಚೆನ್ನಾಗಿತ್ತು. ಹಾಗೆ ನೇಲ್ ಪಾಲಿಶು ಕೂಡ ಇದ್ವು. ಇಯರಿಂಗ್ಸ್ ನೋಡಿ, ಕ್ಲಿಪ್ಸ್ ನೋಡಿ ಎಷ್ಟು ಚೆನ್ನಾಗಿದ್ದಾವೆ. ಇದೆಲ್ಲ ಇಯರಿಂಗ್ಸು. ವೆರೈಟಿ ಆಫ್ ಕಲೆಕ್ಷನ್ಸ್ ಇದ್ದಾವೆ, ನೀವು ನೋಡ್ಬೋದು.
ಹಾರ, ಚಕ್ಲಿ, ಕೋಡ್ಬಳೆ ನಂಚ್ಕೊಳ್ಳೋಕ್ಕೆ ಯಾವುದೇ ತಗೊಳ್ಳಿ 20 ರುಪೀಸ್ ಇತ್ತು.
ಆನಂತರ ನೆಕ್ಸ್ಟ್ ಇಲ್ಲಿ ನೋಡಿ, ಯಾವುದೇ ತಗೊಳ್ಳಿ ನೀವು 20 ರುಪೀಸು ಇಲ್ಲಿ ಕೂಡ 20 ರುಪೀಸೇ. ಕಿಚನ್ ಐಟಮ್ಸು, ಹಾಗೆ ವೆನಿಟಿ ಬ್ಯಾಗ್ಸು. ಅದೆಲ್ಲ ಆದಮೇಲೆ
Train running game,
car game, jumping Japan game. Next ಹಾಗೆ ಮುಂದೆ ಬಂದರೆ ಕೊಲಂಬಸ್ನ ಇಟ್ಟಿದ್ದಾರೆ.
ನೆಕ್ಸ್ಟ್ ಹಾಗೆ ಮುಂದೆ ಬಂದರೆ ಜಾಯಿಂಟ್ ವೀಲ್ ಇದೆ.
ನೀವು ನೋಡ್ಬೋದು ಕೊಲಂಬಸ್ನ ಹತ್ತಿರೋರಿಗೆ ಕೋಮ ತೋರಿಸ್ತಿದ್ದಾನೆ ಇವಣ್ಣ. ಡೆಫಿನೆಟ್ ಆಗಿ ನಾನು ಹೋದ ಸಲ ಇದನ್ನ ಆಡಿದ್ದೆ, ತುಂಬ ಅಂದರೆ ತುಂಬಾ ಭಯ ಆಗ್ಬಿಟ್ಟಿತ್ತು. ಯಾರೆಲ್ಲ ಆಡಿದ್ದೀರಾ ಕೊಲಂಬಸ್ನ ಕಮೆಂಟ್ ಮಾಡಿ. ಹಾಗೆ ಸ್ನ್ಯಾಕ್ಸ್ಗಳನ್ನು ಕೂಡ ಇಟ್ಟಿದ್ದಾರೆ. ನನ್ನ ಮಕ್ಕಳು ಅದಾಡ್ತೀನಿ ಇದಾಡ್ತೀನಿ ಅಂತ ತುದಿಗಾಲಲ್ಲಿ ನಿಂತ್ಕೊಂಡಿದ್ದಾರೆ. ನಮಗೆ ಪೊಲೀಸ್ನವ್ರಿಗೆ ಅಂತಲೇ ಹೇಳ್ಬಿಟ್ಟು ಪಾಸ್ ಕೊಟ್ಟಿರ್ತಾರೆ. ಅದರಲ್ಲಿ 3 ಗೇಮ್ಸ್ ಇರ್ತವೆ ಫ್ರೀಯಾಗಿ. ಒಂದು ಗೇಮಲ್ಲಿ ಒಬ್ಬರೇ ಆಟ ಆಡಬೇಕು, ಹಾಗೆ 2 ಗೇಮಲ್ಲಿ ಇಬ್ಬರು ಆಟ ಆಡ್ಬೋದು. ಮೂರನೇ ಗೇಮಲ್ಲಿ ಮೂವರು ಆಟ ಆಡ್ಬೋದು. ಅದು ದೊಡ್ಡವರಾಗಿರ್ಬೋದು ಅಥವಾ ಚಿಕ್ಕವರಾಗಿರ್ಬೋದು, ಯಾರು ಬೇಕಿದ್ರೂ ಆಟ ಆಡ್ಬೋದು. ಯಾವ ಗೇಮ್ ಬೇಕಾದರೂ ಆಟ ಆಡ್ಬೋದು. ಜಾಯಿಂಟ್ ವೀಲ್ ಅಂತೂ ಈ ಸಲ ಅಂತೂ ತುಂಬಾ ದೊಡ್ಡದಾಗಿ ಬಂದಿದೆ ನೋಡಿ. ಹೋದ ಸಲ ಇಷ್ಟೊಂದು ದೊಡ್ಡದಿರಲಿಲ್ಲ, ಈ ಸಲ ತುಂಬ ದೊಡ್ಡದಾಗಿ ಬಂದಿದೆ. ಹಾಗೆ ಬ್ರೇಕಿಂಗ್ ಡ್ಯಾನ್ಸ್ ಕೂಡ ಬಂದಿದೆ. ಬ್ರೇಕ್ ಡ್ಯಾನ್ಸ್ ಆಡೋಣ ಬಾ ಅಂತ ನಮ್ಮ ತಂಗಿ ತುಂಬಾ ಫೋರ್ಸ್ ಮಾಡಿದ್ಲು, ಆದರೆ ನಾನು ಹೋಗಲಿಲ್ಲ. ಹೋದ ಸಲ ಆಡಿದ್ದೆ, ಯಾಕೆಂದರೆ ನಮಗೆ ಸಿಸರಿನ್ ಆಗಿದೆಯಲ್ಲ, ಡೆಲಿವರಿ ಆಗಿನೇ 2 ವರ್ಷ ಆಗಿದೆ, ತುಂಬಾ ಪೇಯ್ನ್ ಬಂದುಬಿಡುತ್ತೆ. ಹೋದ ಸಲ ಆಡಿದ್ದೆ ನಾನು, ತುಂಬ ಅಂದರೆ ತುಂಬಾ ಪೇಯ್ನ್ ಬಂದುಬಿಟ್ಟಿತ್ತು. ಹಾಗಾಗಿ ಯಾರು ಆಪ್ರೇಷನ್ ಆಗಿರೋರು, ಯಾವುದೇ ಆಪ್ರೇಷನ್ ಆಗಿರೋರಾಗಿರ್ಬೋದು ಅಥವಾ ಸಿಸರಿನ್ ಆಗಿರೋರಾಗಿರ್ಬೋದು, ಯಾರೂ ಬ್ರೇಕ್ ಡ್ಯಾನ್ಸ್ನ ಆಡೋಕ್ಕೆ ಹೋಗಬೇಡಿ. ಇಲ್ಲಿ ಮಾರುತಿ ಕಾರು ಹಾಗೆ ಮೋಟಾರ್ ಸೈಕಲ್ ಸರ್ಕಸ್ ನಡೆಯುತ್ತೆ. ಯಾರು ಬೇಕಾದರೂ ಹೋಗಿ ದುಡ್ಡು ಕೊಟ್ಟು ನೋಡ್ಬೋದು. ಹಾಗೆ ಇಲ್ಲಿ ಸ್ನ್ಯಾಕ್ಸ್ಗಳನ್ನೆಲ್ಲ ಇಟ್ಟಿದ್ದಾರೆ.
ಮಕ್ಕಳಿಗೆಲ್ಲ ಹೆಲಿಕಾಪ್ಟರ್ ರೈಡು, ಹಾಗೆ ಬೈಕ್ ರೈಡು ಮತ್ತು ಕಾರ್ ರೈಡು, ಜಂಪಿಂಗ್ ಜಪಾನ್ ಗೇಮು. ಮಕ್ಕಳಿಗಂತೂ ಈ ಸಲ ತುಂಬಾ ಗೇಮ್ಸ್ ಬಂದಿದ್ದಾವೆ. ಮಕ್ಕಳೆಲ್ಲ ತುಂಬಾ ಎಂಜಾಯ್ ಮಾಡ್ತಾರೆ ನೀವು ಕರ್ಕೊಂಡು ಹೋದರೆ. ರೈಟ್ ಸೈಡಲ್ಲಿ ಮತ್ತೆ ಫಂಕ್ಷನ್ ಎಲ್ಲ ನಡೀತಿದ್ವು. ಡ್ಯಾನ್ಸು ಮತ್ತು ಸಾಂಗು ಎಲ್ಲನೂ ಇದ್ವು. ನಾವಿಲ್ಲಿ ನನ್ನ ಮಕ್ಕಳಿಗೆ ಹೆಲಿಕಾಪ್ಟರ್ ರೈಡ್ನ ಆಡಿಸ್ತಿದ್ದೀವಿ. ತುಂಬಾ ನನ್ನ ಮಗ ಸಣ್ಣವನು, ಎಲ್ಲಿ ಹೆದ್ರುಕೊಳ್ತಾನೆ, ಕೈ ಬಿಟ್ಬಿಡ್ತಾನೆ, ಅಳ್ತಾನೆ ಅಂತ ಅಂದ್ಕೊಂಡಿದ್ವಿ. ಆದರೆ ಅವನೇ ತುಂಬ ಧೈರ್ಯವಾಗಿ ಕುತ್ಕೊಂಡಿದ್ದ. ಏನೂ ಟೆನ್ಷನ್ ಮಾಡ್ಕೊಳ್ದೆ ತುಂಬಾ ಎಂಜಾಯ್ ಮಾಡ್ತಿದ್ದ. ನನಗಂತೂ ತುಂಬಾ ಭಯ ಆಗೋಗಿತ್ತು. ದೇವ್ರ ಹತ್ರ ಎಲ್ಲ ಬೇಡ್ಕೊತಿದ್ದೆ, ಅಳ್ತಾನೆ ಅಳ್ತಾನೆ ಅಂತ ಅಂದ್ಕೊಂಬಿಟ್ಟು. ಆದರೆ ತುಂಬಾ ಖುಷಿಯಾಗಿ ಆಡ್ದ. ನನಗಂತೂ ತುಂಬಾ ಖುಷಿ ಆಯಿತು. ನೋಡಿ, ನೋಡ್ತಿದ್ರಲ್ಲ ನೀವು ಎಷ್ಟು ಕಾನ್ಫಿಡೆನ್ಸಾಗಿ ಕೂತ್ಕೊಂಡಿದ್ದಾನೆ ನೋಡಿ. ನನ್ನ ಮಗನಿಗೆ ಹುಷಾರಿರಲಿಲ್ಲ, ಹಾಗೆ ಮುಖ ಕೂಡ ಸಣ್ಣದಾಗ್ಬಿಟ್ಟಿದೆ ದೊಡ್ಡವನಿಗೆ. ಎಲ್ಲ ಮಕ್ಕಳು ಕೂಡ ತುಂಬಾ ಖುಷಿಯಾಗಿ ಆಟ ಆಡಿದ್ವು. ಒಂದು ಮಗು ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ ಎಲ್ಲರೂ ಕೂಡ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಆದರೆ ಹಾಗಾಗಲಿಲ್ಲ, ಎಲ್ಲ ಮಕ್ಕಳು ಕೂಡ ತುಂಬಾ ಚೆನ್ನಾಗಿ ಆಟ ಆಡಿದರು. ನಮ್ಮದು ಪಾಸ್ ಇತ್ತಲ್ಲ, ಹಾಗಾಗಿ ಫ್ರೀಯಾಗಿ ಆಟ ಆಡಿಸಿದ್ರು. ಒಂದು ಮಕ್ಕಳಿಗೆ ಇಲ್ಲಿ 100 ರುಪೀಸ್ ಚಾರ್ಜ್ ಮಾಡ್ತಾರೆ. ಯಾವುದೇ ಆಗಿರ್ಬೋದು, ದೊಡ್ಡವರಾಗಿರ್ಬೋದು ಅಥವಾ ಸಣ್ಣವರು ಆಗಿರ್ಬೋದು, 100 ರುಪೀಸ್. ಯಾವುದೇ ಗೇಮ್ ಆಟ ಆಡಿ ನೀವು 100 ರುಪೀಸ್ ಆಗುತ್ತೆ. ಎಲ್ಲನೂ ಪಾಸಲ್ಲೇ ಕೊಡಲಿಲ್ಲ ನಮಗೆ. ಒಂದು ಏನಿಲ್ಲ ಅಂದರೂ ಒಂದು 4 ಗೇಮ್ ಅಂತೂ ಆಟ ಆಡಿದ್ರು ನನ್ನ ಮಕ್ಕಳು. ದುಡ್ಡು ಕೊಟ್ಟು ಆಡಿಸ್ಕೊಂಡು ಕರ್ಕೊಂಬಂದ್ವಿ. ಮಕ್ಕಳು ಐಸ್ ಕ್ರೀಮ್ ಎಲ್ಲ ತಿಂದರು. ಹಾಗೆ ಅವ್ರು ಆಟ ಆಡ್ತಿರಲಿ ಅಂತಂದು ಹೇಳ್ಬಿಟ್ಟು ನಾನು ನಮ್ಮ ತಂಗಿ ರೋಲ್ ಪೊಟ್ಯಾಟೊ ಚಿಪ್ಸ್ ಇರುತ್ತಲ್ಲ ಅದನ್ನು ತಿನ್ನೋಕೆ ಹೋಗಿದ್ವಿ. ತುಂಬಾ ಚೆನ್ನಾಗಿತ್ತು. 60 ರೂಪಾಯಿ ಇತ್ತು.
ಒಂದಕ್ಕೆ.
ಟೋಕನ್ ತಗೋಬೇಕು ನಾವು ತಗೊಳ್ಳೋಕ್ಕಿಂತ ಮುಂಚೆನೇ. ಸೈಡಲ್ಲಿ ಇರ್ತಾರೆ, ಅವ್ರ ಹತ್ರ ಟೋಕನ್ ತಗೋಬೇಕು. ನೋಡಿ, ಫ್ರೈ ಮಾಡಿಕೊಟ್ರು, ತುಂಬಾ ಚೆನ್ನಾಗಿತ್ತು, ಸಖತ್ತಾಗಿತ್ತು. ಅದೇನೋ ಮಸಾಲೆ ಪೌಡರ್, ಚಾಟ್ ಮಸಾಲ ಅನಿಸುತ್ತೆ, ಯಾವುದೋ ಹಾಕ್ಕೊಡ್ತಾರೆ. ಹಾಗೆ ಕ್ರೀಮು ಕೂಡ ಹಾಕ್ಕೊಡ್ತಾರೆ, ತುಂಬಾ ಚೆನ್ನಾಗಿತ್ತು. ಹೋದ ಸಲ ಇದೇ 100 ರುಪೀಸ್ ಇತ್ತು ಒಂದಕ್ಕೆ, ಒಂದು ರೋಲ್ಗೆ. ಈ ಸಲ 60 ರುಪೀಸ್ ಇದೆ. ನಾನೊಂದು, ನಮ್ಮ ತಂಗಿ ಒಂದು ತಗೊಂಡ್ವಿ. ಹಾಗೆ ತಿನ್ಕೊಂಡು ಎಲ್ಲನೂ ರೌಂಡ್ ಹೊಡೆದು ಬಂದ್ವಿ.
ನೆಕ್ಸ್ಟ್ ನೋಡಿ, ಇಲ್ಲಿ ಬಾತುಕೋಳಿ ರೈಡ್ ಇದೆ ನೀರಲ್ಲಿ. ಇದನ್ನೇನು ಆಟ ಆಡ್ಸೋಕ್ಕೆ ಹೋಗಲಿಲ್ಲ. ಚೆನ್ನಾಗಿದೆ ಇದು ಕೂಡ ಮಕ್ಕಳಿಗೆ ಆಟ ಆಡೋಕ್ಕೆ. ನೀವು ನೆಮ್ಮದಿಯಾಗಿರ್ಬೇಕಂದ್ರೆ ಬ್ರೇಕ್ ಡ್ಯಾನ್ಸು ಹಾಗೆ ಜಾಯಿಂಟ್ ವೀಲು ಮತ್ತು ಕೊಲಂಬಸ್ನು ಕೂಡ ಆಡಬೇಕು. ಯಾಕಂದರೆ ಇದ್ರೆ ನೆಮ್ಮದಿಯಾಗಿರ್ಬೇಕಲ್ವ.
ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ.
ನೆಕ್ಸ್ಟ್ ನನ್ನ ಮಕ್ಕಳು ಒಂದು ಸಾಕಾಗಿಲ್ಲ ಅಂತಂದೇಳಿ ಈಗ ಬೈಕ್ ರೈಡ್ಗೆ ಬಂದಿದ್ದೀವಿ. ಬೈಕಲ್ಲಿ ಹೆಂಗೆ ಕುಂದಿರ್ತಾನೋ ಅಂತ ಭಯ ಇತ್ತು, ಎಲ್ಲಿ ಕೈ ಬಿಟ್ಬಿಡ್ತಾನೋ ಎದ್ರುಕೊಂಡು ಅಂತಂದೇಳ್ಬಿಟ್ಟು. ಎಷ್ಟು ಸ್ಟೈಲಿಶಾಗಿ ಕೂತ್ಕೊಂಡಿದ್ದ ಅಂದರೆ ನೀವೇ ನೋಡಿ ಎಷ್ಟು ಚೆನ್ನಾಗಿ ಕೂತ್ಕೊಂಡಿದ್ದಾನೆ, ಒಂದು ಚೂರು ಅಲ್ಗಾಡ್ತಿಲ್ಲ. ದೊಡ್ಡವ್ರು ಬೈಕಲ್ಲಿ ಹೋಗ್ತಾರಲ್ಲ ಆ ರೀತಿ ಹೋಗ್ತಿದ್ದಾನೆ. ಅದಾದ ನಂತರ ಇಲ್ಲಿ ನೆಕ್ಸ್ಟು ಹೆಲಿಕಾಪ್ಟರ್ಗೆ ಬಂದ್ವಿ. ಖುಷಿನೋ ಖುಷಿ, ಇಬ್ರಿಗೂ ತುಂಬಾ ಖುಷಿ ಆಯಿತು. ಬಂದು ಒಂದು 15 ದಿವಸ ಏನೋ ಆಗಿತ್ತು, ಕರ್ಕೊಂಡೋಗಿಲ್ಲ ಕರ್ಕೊಂಡೋಗಿಲ್ಲ, ಕರ್ಕೊಂಡೋಗು ಪಾಪ ಕರ್ಕೊಂಡೋಗು ಪಾಪ ಅಂತ ತುಂಬಾ ಫೋರ್ಸ್ ಮಾಡ್ತಿದ್ದ. ಅದಕ್ಕೆ ಇವತ್ತು ಹೋಗಿದ್ವಿ. ನನ್ನ ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡಿದರು, ಹಾಗೆ ನಾವು ಕೂಡ ತುಂಬಾ ಎಂಜಾಯ್ ಮಾಡಿದ್ವಿ. ಹೆಣ್ಮಕ್ಳಿಗೆ ಏನೇನು ಬೇಕೋ ಎಲ್ಲ ಐಟಮ್ಸು ಸಿಗ್ತವೆ, ಹೋಗಿ ನೀವು ಒಂದ್ಸತಿ ವಿಸಿಟ್ ಮಾಡಿ ನೋಡ್ಬೋದು. ಲಾಸ್ಟಲ್ಲಿ ಇಲ್ಲೊಂದು ಹಾರರ್ ಹೌಸ್ ಇದೆ. ಲಾಸ್ಟ್ ಎಂಡ್ ಇದು ಮಾರ್ಚ್ 12ಕ್ಕೆ ಮುಗೀತೆ. ಎಲ್ಲರೂ ಹೋಗಿ ಬನ್ನಿ, ಬಾಯ್.